ಸಂಘ ನಡೆಯಕ್ಕೆ ಆಗದಂಗೆ ಸಂಘ ಮಾಡಿಟ್ಬಿಟ್ಟು, ಒಂದ್ ಸಂವಾದ ಮಾಡಕ್ ಆಗದಂಗೆ ಸಂಘ ಮಾಡಿಟ್ಬಿಟ್ಟು, ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಕೂತಿದ್ದಾರೆ. ಹತ್ತು ತಿಂಗಳಲ್ಲಿ ಹತ್ತು ಎಕ್ಸಿಕ್ಯೂಟಿವ್ ಕಮಿಟಿ ಸಭೆ ಮಾಡಿದೀವಿ, ಒಂದ್ ರೂಪಾಯಿ ಖರ್ಚು ಮಾಡಿದೀವಿ ಅಂದ್ರೆ ಟೀ ಕಾಫಿ ಕುಡ್ದಿಲ್ಲ ಹತ್ತು ತಿಂಗಳಲ್ಲಿ. ನಾವು ಇಲ್ಲಿ ಈ ಜಾಗದಿಂದಾನೇ ನಾವು ಹೋರಾಟ ಮಾಡ್ಕೊಂಡು ಇಲ್ಲಿ ತನಕ ಬಂದಿರೋರು. ಸುಮ್ನೆ ಯಾವ್ದೋ ಜಾತಿ ಪ್ರಾಬಲ್ಯದ ಮೇಲೆ, ಪತ್ರಿಕೆ ಪ್ರಾಬಲ್ಯದ ಮೇಲೆ, ಹಣದ ಪ್ರಾಬಲ್ಯದ ಮೇಲೆ ದೀಪಕ್ ಬಂದು ನಿಂತಿಲ್ಲ. ಮಧುಗೂ ಡಯಾಲಿಸಿಸ್ ಇಂದಾನೆ ಇದಾದ್ರು ಇವತ್ತು ಬದುಕಿರುವಂತ ಮೂರ್ ಜನ ಪತ್ರಕರ್ತರು ಡಯಾಲಿಸಿಸ್ ಮಾಡಿಸ್ಕೊತಾ ಇದ್ದಾರೆ ಮೈಸೂರಿನಲ್ಲಿ. ಅವ್ರನ್ನ ಹೋಗಿ ನೋಡ್ಕೊ ಬರಕ್ ನಮಗ್ ಭಯ ಆಗ್ತದೆ. ಬರಿಗೈಲಿ ಕೂತಿರ್ತಾರೆ. ಸಂಘದಿಂದ ತಗೊಂಡೋಗಿ ದೊಡ್ಡ ಪ್ರಮಾಣದಲ್ಲಿ ನನ್ನ ಸಹಾಯ ಮಾಡ್ಬೇಕನ್ನೋ ಆಸೆ ನಮ್ಗೆ. ಅವ್ರು ಕೇಳಿದ ತಕ್ಷಣ ತೆಗೆದು ಒಂದು ಐವತ್ತು ಸಾವಿರ ಕೊಡ್ಬೇಕು ಅನ್ನೋ ಆಸೆ, ಅವ್ರು ಕೇಳಿದ ತಕ್ಷಣ ಒಂದು ಇಪ್ಪತ್ತೈದು ಸಾವಿರ ಕೊಡ್ಬೇಕಂತ ಆಸೆ ಎಲ್ಲಿದೆ? ಹೆಂಗಿದ್ದ ಸಂಘನ ಹೆಂಗ್ ಮಾಡ್ಬಿಟ್ಟೋದ್ರಿ? ಆದ್ರೆ ಆ ನೋವು ನಮ್ಗೆ ಅಷ್ಟೇನೆ, ಬೇರೆ ಇನ್ನೇನು ಅಲ್ಲ. ಈಗ ಮಧು ಬೇಕಾಗಿಲ್ಲ ಯಾರಿಗೂ, ಯಾಕಂದ್ರೆ ಸತ್ತೋದ್ನಲ್ಲ, ಈ ನೋಟ್ ಹಾಕಂಗಿಲ್ವಲ್ಲ ಮಧು. ನನಗೆ ಮಧು ಬೇಕು, ಮಧು ಕುಟುಂಬ ಇವತ್ತಿಗೂ ಬೇಕು. ನೋಡಿ, ನಮ್ಮನ್ನ ಸಹಿಸ್ಕೊಳ್ಳೋಕೆ ರೆಡಿ ಇಲ್ಲ ಯಾರುವೆ. ಏನಕ್ಕಪ್ಪ ದೀಪಕ್ ಏನು ದೀಪಕ್ ಏನು ದ್ರೋಹ ಮಾಡಿಬಿಟ್ಟಿದ್ದಾನೆ ಪತ್ರಕರ್ತ ಸಂಘಕ್ಕೆ? ಸದಸ್ಯರಿಗೆ ಏನು ದ್ರೋಹ ಮಾಡಿಬಿಟ್ಟಿದ್ದಾನೆ? ದೀಪಕ್ ಪತ್ರಕರ್ತ ಅಲ್ವಾ? ದೀಪಕ್ ಪತ್ರಿಕೋದ್ಯಮಕ್ಕೆ ದುಡ್ದಿಲ್ವಾ? ಪತ್ರಕರ್ತ ಸಂಘಕ್ಕೋಸ್ಕರ ಇಪ್ಪತ್ತೈದು ವರ್ಷ ಅವ್ನು ಸೇವೆ ಮಾಡಿಲ್ವಾ? ನೂರಾರು ಪತ್ರಕರ್ತರ ಕಷ್ಟಗಳು ಸ್ಪಂದಿಸಿಲ್ವಾ? ಏನಾದರೂ ಸಂಘದ ಲೂಟಿ ಮಾಡ್ಬಿಟ್ಟು ಹೋಗಿದ್ನಾ? ಸಂಘದ ಹೆಸರು ಹೇಳ್ಕೊಂಡು ದುರುಪಯೋಗ ಪಡಿಸ್ಕೊಂಡು ಹೋಗಿದ್ನಾ? ಯಾವ ಆಡ್ತವೆ ಅಂದರೆ ನಮಗೇನು ಬೇಜಾರಿಲ್ಲ. ಈ ಸಂಘದಲ್ಲಿ ಇದ್ಕೊಂಡು ಅಧಿಕಾರ ಅನುಭವಿಸ್ಕೊಂಡು ಈ ಸಂಘದ ಹೆಸರು ಹೇಳ್ಕೊಂಡು ಬದುಕ್ದವರೆಲ್ಲ ಸಂಘದ ವಿರುದ್ಧ ಮಾತಾಡ್ಕೊಂಡು ತಿರುಗ್ತಾರೆ ಅಂದರೆ ಅವ್ರಿಗೆ ಏನಪ್ಪ ಅಂದ್ರೆ ಅವ್ರಿಗೆ ಯಾವಾಗಲೂ ಶಾಶ್ವತವಾಗಿ ಅಧಿಕಾರದಲ್ಲಿ ಇರಬೇಕು. ಅವ್ರಿಗೆ ದೀಪಕ್ನ ಸಹಿಸ್ಕೊಳಕ್ಕೆ ರೆಡಿ ಇಲ್ಲ, ಲೋಹಿತನ ಸಹಿಸ್ಕೊಳಕ್ಕೆ ರೆಡಿ ಇಲ್ಲ, ಸುರೇಶನ್ ಸಹಿಸ್ಕೊಳಕ್ಕೆ ರೆಡಿ ಇಲ್ಲ, ಅವರೇ ಇರಬೇಕು. ಅಂಥವ್ರಿಗೆ ಯಾವ್ಯಾವಾಗ ಉತ್ತರ ಕೊಡಬೇಕು ಆಗಾಗ ಉತ್ತರ ಕೊಟ್ಟಿದ್ದೀವಿ. ಆದರೆ ಅಟ್ಲೀಸ್ಟು ನಮಗೆ ಗೌರವ ಕೊಡಬೇಡಿಯಪ್ಪ, ನಮಗೇನು ನೀವೇನು ಪ್ರೀತಿ ತೋರ್ಸೋದು ಬೇಡ. ನಮಗೆ ಇಡೀ ಕರ್ನಾಟಕದಲ್ಲಿ ನಮಗೂ ಅಭಿಮಾನಿಗಳಿದ್ದಾರೆ, ಪ್ರೀತಿ ತೋರ್ಸೋರು, ಗೌರವ ಕೊಡೋರು, ಆರಾಕೋರು. ನಿಮ್ಮಿಂದ ನಾವೇನು ನಿರೀಕ್ಷೆ ಮಾಡಲ್ಲ. ಸಂಘಕ್ಕೆ ಗೌರವ ಕೊಡ್ರಪ್ಪ, ಸಂಘದ ಹೆಸರಿಗೆ ಕಳಂಕ ತರುವಂಥ ಕೆಲಸ ಮಾಡಬೇಡಿ. ಪಬ್ಲಿಕ್ನಲ್ಲಿ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಸಂಘ ಸಂಘದಲ್ಲಿ ಏನೇನೋ ನಡೀತಾ ಇದೆ ಅನ್ನೋ ಥರದಲ್ಲಿ ಬಿಂಬಿಸೋಂಥ ಕೆಲಸ ಮಾಡಬೇಡಿ. ಇವತ್ತು ದೀಪಕ್ ಇರ್ತಾನೆ, ನಾಳೆ ಹೋಗ್ತಾನೆ. ಏನು ಸಾಯೋವರೆಗೂ ದೀಪಕ್ ಇಲ್ಲಿ ಗೂಟ ಇಡ್ಸ್ಕೊಂಡಿರಲ್ಲ, ಇನ್ಯಾರೋ ಬರ್ತಾರೆ. ಆವಾಗ ಸಂಘ ನಡೆಯೋಕ್ಕೆ ಆಗದಂಗೆ ಸಂಘ ಮಾಡಿಟ್ಬಿಟ್ಟು, ಸಂಬಳ ಕೊಡೋಕ್ಕಾಗ್ದಂಗೆ ಸಂಘ ಮಾಡಿಟ್ಬಿಟ್ಟು, ಒಂದು ಸಂವಾದ ಮಾಡೋಕ್ಕಾಗ್ದಂಗೆ ಸಂಘ ಮಾಡಿಟ್ಬಿಟ್ಟು, ನಾವು ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಕೂತಿದ್ದಾರೆ. ಹತ್ತು ತಿಂಗಳಲ್ಲಿ ಹತ್ತು ಎಕ್ಸಿಕ್ಯೂಟಿವ್ ಕಮಿಟಿ ಸಭೆ ಮಾಡಿದ್ದೀವಿ, ಒಂದು ರೂಪಾಯಿ ಖರ್ಚು ಮಾಡಿದ್ದೀವೇನ್ರಿ? ಟೀ ಕಾಫಿ ಕುಡ್ದಿಲ್ಲ ಹತ್ತು ತಿಂಗಳಲ್ಲಿ. ಎಕ್ಸಿಕ್ಯೂಟಿವ್ ಕಮಿಟಿ ಹೆಸರಿನಲ್ಲಿ ಬಾಡು ಊಟ ಮಾಡಿ ತಿನ್ಕೊಂಡು ಲಕ್ಷ ಲಕ್ಷ ಬಿಲ್ ಮಾಡಿಬಿಟ್ಟು ಹೋದವರು ಸಂಘದಲ್ಲಿ ಆ್ಯಕ್ಟಿವಿಟೀಸೇ ಇಲ್ವಂತೆ.
ಮಾತಾಡ್ತೀನಿ, ಈಗಲ್ಲ, ಮಾತಾಡೋ ಸಂದರ್ಭ ಬಂದಾಗ ಮಾತಾಡ್ತೀನಿ. ಅದೇ ನಮಗೇನೆ ಅದೇನು ದೊಡ್ಡ ವಿಚಾರ ಅಲ್ಲ. ನಾವು ಇಲ್ಲಿ ಈ ಜಾಗದಿಂದನೇ ನಾವು ಹೋರಾಟ ಮಾಡಿಕೊಂಡು ಇಲ್ಲಿ ತನಕ ಬಂದಿರೋರು. ಸುಮ್ಮನೆ ಯಾವುದೋ ಜಾತಿ ಪ್ರಾಬಲ್ಯದ ಮೇಲೆ, ಪತ್ರಿಕೆ ಪ್ರಾಬಲ್ಯದ ಮೇಲೆ, ಹಣದ ಪ್ರಾಬಲ್ಯದ ಮೇಲೆ ದೀಪಕ್ ಬಂದು ನಿಂತಿಲ್ಲ. ಅಕ್ಷರಶಃ ನನ್ನ ಲೈಫನ್ನೇ ಪತ್ರಕರ್ತರಿಗೆ ಸಂಘಕ್ಕೆ ಸ್ಯಾಕ್ರಿಫೈ ಮಾಡಿ ಬಂದು ಇಲ್ಲಿ ನಿಂತಿರೋದು. ಪ್ರತಿದಿನ ಎಷ್ಟು ಜನ ಕ ಕಷ್ಟಕ್ಕೆ ಹಾಸ್ಪಿಟ್ಲ್ಗೆ ಹೋಗ್ತಾ ಇದೀವಿ. ನನಗೆ ಜೀವನದಲ್ಲಿ ಜಿಗುಪ್ಸೆ ಬರೋಷ್ಟು ಪ್ರಾಬ್ಲಮ್ ಇದೆ ರೀ. ಮಾದೇವಸ್ವಾಮಿಗೆ ಹೇಳಿದೆ ನೋಡಿ, ಅವ್ರ ತಾಯಿಗೆ ಮಧು ಒಬ್ಬ ಮಗ ರೀ, ನನಗೆ ಅಧ್ಯಕ್ಷನಾಗಿ ನನಗೆ ಆರುನೂರ ಐವತ್ತು ಪತ್ರಕರ್ತರ ಕುಟುಂಬ ಇದೆ. ಪ್ರತಿದಿನ ಇಬ್ಬರು ಮೂರು ಜನ ಹಾಸ್ಪಿಟ್ಲಿಗೆ ಸೇರ್ತಾರೆ. ನಿಮ್ಗೆ ಹೇಳ್ತೀನಿ, ಈ ಕಾರ್ಯಕ್ರಮ ಶುರು ಹಾಕಿದ ಮುಂದೆ ಶ್ರೀಹರಿ ಸರ್ಗೆ ಫೋನ್ ಮಾಡಿದ್ದೆ ನಾನು. ಸರ್, ಡಯಾಲಿಸಿಸ್ಗೆ ಒಂದು ಲಕ್ಷ ರೂಪಾಯಿ ನಿಧಿ ಕೊಡ್ತೀನಿ ಅಂತ ಹೇಳಿದ್ರಿ, ದಯವಿಟ್ಟು ಅದನ್ನು ದಯವಿಟ್ಟು ಬೇಗ ಕೊಡಿ ನಮಗೆ ಅಂತ. ಅವರು ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ನಾನು ಕೊಡ್ತೀನಿ ಅಂತಂತ ಹೇಳಿದ್ರು. ಯಾಕೆ ನಾನು ಡಯಾಲಿಸಿಸ್ ನಿಧಿನ ಸ್ಥಾಪನೆ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ ಗೊತ್ತಾ? ಮಧುಗೂ ಡಯಾಲಿಸಿಸ್ ಇಂದಾನೇ ಇದಾದರೂ ಇವತ್ತು ಬದುಕಿರುವಂಥ ಮೂರು ಜನ ಪತ್ರಕರ್ತರು ಡಯಾಲಿಸಿಸ್ ಮಾಡಿಸ್ಕೊತಾ ಇದ್ದಾರೆ ಮೈಸೂರಿನಲ್ಲಿ. ಒಬ್ಬರು ನರಸೀಪುರ ಪತ್ರಕರ್ತರು, ಒಬ್ಬರು ಕೆ ಆರ್ ನಗರದ ಪತ್ರಕರ್ತರು, ಇನ್ನೊಬ್ಬರು ಮೈಸೂರು ಸಿಟಿಲಿರೋ ಪತ್ರ, ಮೂರು ಜನ ಪತ್ರಕರ್ತರು ಅಂಡರ್ ಗೋಯಿಂಗ್ ಡಯಾಲಿಸಿಸ್. ಅವ್ರನ್ನ ಹೋಗಿ ನೋಡ್ಕೊಬರಕ್ಕೆ ನಮಗೆ ಭಯ ಆಗ್ತದೆ, ಬರಿಗೈಲಿ ಕೂತಿರ್ತಾರೆ. ಸಂಘದಿಂದ ತಗೊಂಡೋಗಿ ದೊಡ್ಡ ಪ್ರಮಾಣದಲ್ಲಿ ನನಗೆ ಸಹಾಯ ಮಾಡ್ಬೇಕನ್ನೋ ಆಸೆ ನಮಗೆ. ಅವ್ರು ಕೇಳಿದ ತಕ್ಷಣ ತೆಗೆದು ಒಂದು ಐವತ್ತು ಸಾವಿರ ಕೊಡಬೇಕು ಅನ್ನೋ ಆಸೆ, ಅವ್ರು ಕೇಳಿದ ತಕ್ಷಣ ಒಂದು ಇಪ್ಪತ್ತೈದು ಸಾವಿರ ಕೊಡ್ಬೇಕಂತ ಆಸೆ ಎಲ್ಲಿದೆ? ಹೆಂಗಿದ್ದ ಸಂಘನ ಹೆಂಗೆ ಮಾಡ್ಬಿಟ್ಟೋದ್ರಿ? ಆದರೆ ಆ ನೋವು ನಮ್ಗೆ ಅಷ್ಟೇ, ಬೇರೆ ಇನ್ನೇನು ಅಲ್ಲ. ಬೇರೆ ಯಾವುದಕ್ಕೂ ನಾವೇನು ಅದನ್ನು ತಲೆ ಕೆಡ್ಸ್ಕೊಂಡಿಲ್ಲ. ಈಗೆಲ್ಲ ಈ ಥರ ಆಗಿರೋದ್ರಿಂದ ಇವತ್ತಿಗೂ ಕೂಡ ಅವ್ರ ಕಾರ್ಯಕ್ಕೆ ನಮ್ಮ ಕೈಲಿ ಸಾಧ್ಯ ಆಗುತ್ತೆ. ಅವ್ರ ಪ್ರೀತಿಯಿಂದ ಕೆಲವು ಅಭಿಮಾನಿಗಳು ಅವ್ರಿಗೆ ದುಡ್ಡು ಕೊಟ್ಟಿದ್ದಾರೆ, ಆರು ಸಾವಿರ ರೂಪಾಯಿ ಕಲೆಕ್ಟ್ ಆಗಿದೆ. ಅದನ್ನು ಇವತ್ತು ನಿಮ್ಮ ಸಮ್ಮುಖದಲ್ಲಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಅವ್ರ ತಾಯಿಯವ್ರ ಹೆಸರಿಗೆ ಚೆಕ್ಕನ್ನು ಹ್ಯಾಂಡ್ ಓವರ್ ಮಾಡ್ತೀವಿ. ಕಾರ್ಯ ಮಾಡಿ ಅದಾದಮೇಲೆ ನಮ್ಮ ಕಮಿಟಿಯವ್ರು ಒಂದು ಸತಿ ನಿಮ್ಮ ಮನೆಗೆ ಬರ್ತೀವಿ. ಮಕ್ಕಳದು ಎಜುಕೇಷನ್ದು ಏನಿದೆ, ಅದಕ್ಕೆ ಏನು ಸಹಾಯ ಮಾಡ್ಬೋದು, ಸಾಧ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಮಾಡ್ತೀವಿ. ಯಾಕಂದರೆ ಈಗ ಮಧು ಬೇಕಾಗಿಲ್ಲ ಯಾರಿಗೂ, ಯಾಕಂದ್ರೆ ಸತ್ತೋದ್ನಲ್ಲ, ಈ ನೋಟ್ ಹಾಕಂಗಿಲ್ವಲ್ಲ ಮಧು. ನನಗೆ ಮಧು ಬೇಕು, ಮಧು ಕುಟುಂಬ ಇವತ್ತಿಗೂ ಬೇಕು. ಅವ್ರು ನಮ್ಮ ನಡುವೆ ಇಲ್ಲದೆ ಆದ್ರೂ ಅವು ಯಾವತ್ತೂ ಮಧು ಕುಟುಂಬ ನಾವು ಅನಾಥರಾಗ್ಬಿಟ್ರು ಅಂತ ಅಂಥದ್ದು ಬದುಕ್ಸ್ ಇರಕ್ಕೆ ಬಿಡಲ್ಲ. ಅದಕ್ಕೆ ನನ್ನ ಹತ್ರ ನೂರಾರು ಉದಾಹರಣೆ ಇದೆ, ಸಾವಿರಾರು ಉದಾಹರಣೆ ಇದೆ ಇಪ್ಪತ್ತೈದು ವರ್ಷದಲ್ಲಿ. ಯಾವ ಪತ್ರಕರ್ತರು ಫ್ಯಾಮಿಲಿನ ನಾನು ಬಿಟ್ಟಿಲ್ಲ ನಾನು. ಅವ್ರ ಸದಸ್ಯರಾಗಿರಲಿ, ಸತ್ತೋಗಿರಲಿ, ಅವ್ರ ಜೊತೆ ಇವತ್ತಿಗೂ ನಿರಂತರ ಸಂಪರ್ಕ ಇಟ್ಕೊಂಡು ಅವ್ರ ಕುಟುಂಬಗಳು ಸಹಾಯ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ನಿಮ್ಮ ಜೊತೆನೂ ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ದೀಪಕ್ ಇರ್ತಾರೆ. ಎಂಥ ಕಷ್ಟ ಕಾಲದಲ್ಲಾದರೂ ನೀವು ನಮ್ಗೆ ಹೇಳಿ, ನನ್ನ ಕೈಲಿ ಏನು ಸಾಧ್ಯ ಆಗುತ್ತೋ ನಾವು ಮಾಡಲಿಕ್ಕೆ ನಾವು ಸರಿ ರೆಡಿ ಇದ್ದೀವಿ ಅಂತೇಳಿ. ಮಧು ಅವರ ನೋವು ನಮ್ಗೆ ಆಗಿರಲ್ಲ, ಒಬ್ಬ ತಂದೆ ತಾಯಿಗೆ ಕಣ್ಮುಂದೆ ಮಗ ತೀರೋಗೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ನೋವು ಮತ್ತು ಅದಕ್ಕಿಂತ ದೊಡ್ಡ ಆಘಾತ ಇನ್ನೊಂದಿರೋದಿಲ್ಲ. ಪುತ್ರ ಪುತ್ರ ಶೋಕಂ ನಿರಂತರಂ ಅಂತಾರಲ್ಲ, ಮಕ್ಕಳು ಕಳ್ಕೊಂಡಿದ್ದು ನೋವಿದೆಯಲ್ಲ ತಂದೆ ತಾಯಿಗಳಿಗೆ ಅವ್ರು ಬದುಕಿರೋರ್ಗೆ ಇರ್ತದೆ. ಅವ್ರ ನೋವನ್ನ ನಾವು ತಗೊಳಕ್ಕಾಗಲ್ಲ.
ಆದರೂ ಕೂಡ ನಾವು ಕೂಡ ನಿಮ್ಮ ಮಕ್ಕಳಾಗಿ, ನಾನು ಕೂಡ ನಿಮ್ಮ ಒಬ್ಬ ಮಗನಾಗಿ, ಎಂಥ ಕಷ್ಟ ಕಾಲದಲ್ಲಿ ಎಂಥ ಪರಿಸ್ಥಿತಿ ಇದ್ರೂ ನೀವು ನಂಬರ್ ಇಸ್ಕೊಳ್ಳಿ, ನಮಗೆ ಫೋನ್ ಮಾಡಿ. ನಾವು ಯಾವ ಸ್ಥಿತಿಲಿದ್ದರೂ ನಾವು ಬಂದು ಅದಕ್ಕೆ ನಾವು ನಿಂತ್ಕೋತೀವಿ, ತಲೆ ಕೊಡ್ತೀವಿ, ಹೆಗಲು ಕೊಡ್ತೀವಿ. ಯೋಚನೆನೇ ಮಾಡೋಕೆ ಹೋಗ್ಬಿಡಿ. ನನ್ನ ಮಗ ಇಲ್ಲ ಅನ್ನುವಂಥ ಕೊರಗು ಇಲ್ದೇದಂಗೆ ನೋಡ್ಕೊಳ್ಳೋಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ. ಆ ಮೊಮ್ಮಕ್ಕಳನ್ನ ಪ್ರೀತಿಯಿಂದ ನೋಡ್ಕೊಳ್ಳಿ, ಅವ್ರ ಒಳ್ಳೆಯ ಭವಿಷ್ಯ ರೂಪಿಸ್ಲಿಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಷ್ಟಪಡಿ. ಮಕ್ಕಳ ಮೂಲಕನಾದರೂ ಮಧು ಬದುಕಿರ್ತಾರೆ ನಮ್ಮ ನಡುವೆ.